ಬೆಂಗಳೂರಿನ chamrajpete ಓಲ್ಡ್ ಪೆನ್ಷನ್ ಮೊಹಲಾದಲ್ಲಿ ಮೂರು ಹಸುಗಳ ಕೆಚ್ಚಲನ್ನ ಮಾರಕಾಸ್ತ್ರಗಳಿಂದ ಕೊಯ್ದು ವಿಕೃತಿಯಲ್ಲೇ ವಿಕೃತಿಯನ್ನ ಮೆರೆದ ಘಟನೆ ಕಳೆದ ಶನಿವಾರದಂದು ನಡೆದಿದೆ. ಚಾಮರಾಜಪೇಟೆಯ ಕರ್ಣ ಎಂಬವರಿಗೆ ಸೇರಿದ್ದ ಹಸುಗಳು ರಾತ್ರಿಯ ವೇಳೆ ರಸ್ತೆಯಲ್ಲಿ ಮಲಗಿತ್ತು. ಆಗ ಕಿಡಿಗೇಡಿ ದುಷ್ಕರ್ಮಿಗಳು ಮೂರು ಹಸುಗಳ ಕೆಚ್ಚಲುಗಳನ್ನು ಕೊಯ್ದಿದ್ದಾರೆ. ಮೂಕ ಪ್ರಾಣಿಗಳ ಮೂಕ ವೇದನೆ. ಶನಿವಾರ ತಡರಾತ್ರಿ ಈ ಘಟನೆ ನಡೆದಿದ್ದು, ಮರುದಿನ ಬೆಳಗ್ಗಿನವರೆಗೂ ಮೂಕ ಪ್ರಾಣಿಗಳಾದ ಹಸುಗಳು ನರಕ ಯಾತನೆಯಲ್ಲಿ ನರಳಾಟ ಮಾಡುತ್ತಿತ್ತು. ಈ ನರಕ ಯಾತನೆಯನ್ನ ಕಂಡ ಸ್ಥಳೀಯರು ಬೆಳಿಗ್ಗೆ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದು, ಕಾಟನ್ಪೇಟೆ ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ. ಸದ್ಯ ಆರೋಪಿ ಶೇಖ್ ನಸ್ರು ಅನ್ನ ಪೊಲೀಸರು ಬಂಧಿಸಿದ್ದು, ಈ ಕೃತ್ಯದ ಹಿಂದಿರುವ ಕಾರಣ ಮತ್ತು ಕೃತ್ಯಕ್ಕೆ ಯಾರೆಲ್ಲ ಸಾಥ್ ನೀಡಿದ್ದಾರೆ ಎಂಬುದು ವಿಚಾರಣೆಯಿಂದ ತಿಳಿದು ಬರಬೇಕಾಗಿದೆ. ಸದ್ಯಕ್ಕೆ ಹಸುಗಳಿಗೆ ಚಾಮರಾಜಪೇಟೆಯ ಪಶು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಈ ಹಸುಗಳ ಮೇಲಿನ ದುಷ್ಕೃತ್ಯವನ್ನ ಸಹಿಸಲು ಸಾಧ್ಯವೇ ಇಲ್ಲ. ಮೂಕ ಪ್ರಾಣಿಗಳಿಗೆ ಈ ರೀತಿಯ ಚಿತ್ರಹಿಂಸೆಯನ್ನ ನೀಡುವವರು ಮನುಷ್ಯರಾಗಲು ಸಾಧ್ಯವೇ ಇಲ್ಲ. ಮೇಲ್ನೋಟಕ್ಕೆ ಇದೊಂದು ಕಿಡಿಗೇಡಿಗಳು ಮಾಡಿರುವ ದುಷ್ಕೃತ್ಯದಂತೆ ಕಂಡರೂ ಇದರ ಹಿಂದೆ ಗೋವನ್ನು ತಾಯಿ ಎಂದು ಪೂಜಿಸುವ ಒಂದು ವರ್ಗಕ್ಕೆ ನೋವುಂಟು ಮಾಡುವ ವಿಕೃತ ಮನೋಭಾವವಿದೆ. ಜೊತೆಗೆ ಚಾಮರಾಜಪೇಟೆಯಲ್ಲಿರುವ ಪಶುವೈದ್ಯಕೀಯ ಆಸ್ಪತ್ರೆ ಇರುವ ಜಾಗ ವಕ್ಫ್ ಬೋರ್ಡಿಗೆ ಸೇರಿದ್ದು ಎಂದು ಅಲ್ಲಿನ ಸ್ಥಳೀಯ ಶಾಸಕರು ಸೇರಿದಂತೆ ಅನೇಕರು ಆಸ್ಪತ್ರೆಯ ಸ್ಥಳಾಂತರ ಆಗಬೇಕೆಂದು ಆಗ್ರಹ ಮಾಡಿದ್ದರು. ಇದನ್ನು ವಿರೋಧಿಸಿ ಸ್ಥಳೀಯರು ಹೈಕೋರ್ಟ್ ಮೊರೆ ಹೋಗಿದ್ದು, ಈ ಸಂಬಂಧ ಹೈಕೋರ್ಟ್ ಆಸ್ಪತ್ರೆ ಸ್ಥಳಾಂತರ ಮಾಡಬಾರದೆಂದು 2024ರ ಮೇ ತಿಂಗಳಲ್ಲಿ ಆದೇಶ ನೀಡಿತ್ತು. ಇದರಿಂದ ಆಕ್ರೋಶಗೊಂಡ ದುರುಳರು ಈ ಕೃತ್ಯ ಎಸಗಿರಬಹುದು ಎಂದು ಹೇಳಲಾಗುತ್ತಿದೆ. ಮನೆಯ ಹೊರಗೆ ಕಟ್ಟಲಾಗಿದ್ದ ಮೂಕ ಪ್ರಾಣಿಯ ಕೆಚ್ಚಲನ್ನೇ ಕತ್ತರಿಸಿ ಭಯಾನಕತೆಯನ್ನ ಸೃಷ್ಟಿಸುವ ಹಿಂದಿನ ಉದ್ದೇಶ ಮಾತ್ರ ಖಂಡನಾರ್ಹ. ಇದು ದುರುಳರು ತನ್ನ ತಾಯಿಯ ಸ್ತನವನ್ನ ಕತ್ತರಿಸಿದಂತೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೇಟ ಸಂಘಟನೆ ಕಾಣೆಯಾಗಿದೆ. ಹಸುಗಳ ಕೆಚ್ಚಲು ಕೊಯ್ದು ವಿಕೃತಿ ಮೆರೆದ ಘಟನೆ ಸಂಭವಿಸಿ ದಿನ ಕಳೆದರೂ ಪ್ರಾಣಿದಯ ಸಂಘದ್ದು ಮಾತ್ರ ಸುದ್ದಿಯೇ ಇಲ್ಲ. ಕಂಬಳ ಜಲ್ಲಿಕಟ್ಟಿನಲ್ಲಿ ಪ್ರಾಣಿಗಳಿಗೆ ತೊಂದರೆ ಕೊಡಲಾಗುತ್ತಿದೆ ಎಂದು ನಿಷೇಧ ತರುವ ಇವರುಗಳು ಅದೇ ಮೂಕ ಪ್ರಾಣಿಗಳಿಗೆ ಇಷ್ಟೆಲ್ಲ ಹಿಂಸಾಚಾರ ನಡೆಸುವಾಗ ಮಾತ್ರ ತಮಗೆ ಸಂಬಂಧವೇ ಇಲ್ಲ ಎನ್ನುವಂತೆ ಸುಮ್ಮನಿದ್ದು ಎಂದಿನಂತೆ ತಮ್ಮ ಡಬಲ್ ಸ್ಟ್ಯಾಂಡರ್ಡ್ ಮನಸ್ಥಿತಿಯನ್ನ ಎತ್ತಿ ಹಿಡಿದಿದ್ದಾರೆ. ಬಿಜೆಪಿಯಿಂದ ಕರಾಳ ಸಂಕ್ರಾಂತಿ ಆಚರಣೆ. ಪ್ರತಿಪಕ್ಷ ಬಿಜೆಪಿ ಈ ಪೈಶಾಚಿಕ ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದು, ಇದನ್ನ ಖಂಡಿಸಿ ರಾಜ್ಯಾದ್ಯಂತ ಕರಾಳ ಸಂಕ್ರಾಂತಿ ಆಚರಣೆಗೆ ಕರೆ ಕೊಟ್ಟಿದೆ. ಇಡೀ ದೇಶ ಗೋವನ್ನ ಪವಿತ್ರ ಎಂದು ಪರಿಗಣಿಸಿದೆ. ಸಂಕ್ರಾಂತಿ ಹಬ್ಬದಲ್ಲೂ ಗೋವನ್ನ ಪೂಜಿಸಲಾಗುತ್ತದೆ. ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ದುರುಳರು ಹಸುಗಳ ಕೆಚ್ಚಲು ಕೊಯ್ದಿದ್ದು ರಾಜ್ಯ ಸರ್ಕಾರದ ಅಸಮರ್ಥ ಕಾನೂನು ವ್ಯವಸ್ಥೆ ಮತ್ತು ಓಲೈಕೆ ರಾಜಕಾರಣದ ಪ್ರತಿಫಲ ಎಂದು ಬಿಜೆಪಿ ಆರೋಪ ಮಾಡಿದೆ. ಗೋವುಗಳ ಕಳ್ಳಸಾಗಣೆ, ಗೋವಿನ ಮೇಲಿನ ಪೈಶಾಚಿಕ ಕೃತ್ಯದ ನಿಯಂತ್ರಣದ ವಿಚಾರವಾಗಿ ರಾಜ್ಯ ಸರ್ಕಾರ ಸೂಕ್ತ ನೀತಿಯನ್ನು ಅಳವಡಿಸಬೇಕು. ಗೋವು ಉಳಿದರೆ ಮಾತ್ರ ಮನುಕುಲದ ಉಳಿವು ಎಂಬುದು ಎಲ್ಲರೂ ತಿಳಿದಿರಬೇಕಾದ ವಿಚಾರ. ಈ ನಿಟ್ಟಿನಲ್ಲಿ ಸರ್ಕಾರ ರಾಜಕೀಯ ಮಾಡದೆ ಗಂಭೀರವಾಗಿ ಯೋಚಿಸಬೇಕು. ವಿಕೃತಿ ಮೆರೆದವರಿಗೆ ಶಿಕ್ಷೆಯಾಗಬೇಕು. ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿ ಇಂತಹ ದುಷ್ಕೃತ್ಯ ಇನ್ನೆಲ್ಲೂ ಇನ್ನೆಂದೂ ನಡೆಯದಂತೆ ದುಷ್ಕರ್ಮಿಗಳನ್ನ ಮಟ್ಟ ಹಾಕಬೇಕು.